وسلم ولا حول ولا قوة إلا بالله الرحيم. سبحان ربك رب العزة عما يصفون وسلام على المرسلين والحمد لله رب العالمين. لا سبل کی دوست
ಸರೋದಿ ಲಾಸಾಗುದಿ ದೋಸ್ತರೋದಿ.
ಕೇಳ್ರಿ.
ಹೇಳ್ರಿ ಮುಲಸ್ತದ.
ಯಾರು ಕೇಳ್ರಿ?
ಯಾರು ಕೇಳ್ರಿ.
ಯಾರು? ಯಾರ ದೇವಣ ದೇವ್ರ? ಮತ್ತೆ ಏನ?
ಏ ಮುಲ್ಲ
ಬಾ ಬಾಯಪ್ಪ, ಮಾತಾಡ್ತಾರ ಬಾ ಅವ್ರು.
ಮುಲ್ಲ.
ಓರಿ.
ಏನು ಬೇಕು? ಎರಡು ನುಡಿ ನನ್ನ ಕೇಳ್ಬೇಕು, ಆಶೀರ್ವಾದ ಪಡ್ಕೋಬೇಕು, ನಡೆಸ್ಬೇಕು. ಇಲ್ಲಿ ದೇವರುಗಳು ಹೆಂಗೆ ಹಂಗಿಂದವ ನಾನು moharam ಬರ್ತ ಹಂಗೆ ಹೆಚ್ಚಾಕವು. ನನ್ನಿಂದ ಏನು ಆಶೀರ್ವಾದ ಬೇಕು ಅಷ್ಟ ಕೇಳ್ಬೇಕು. ನಾನು ಆಶೀರ್ವಾದ ಮಾಡಿಬಿಟ್ಟಿನಿ, ಎಲ್ಲ ಥರದಿಂದನು ನಡೆಸಿನೂ ಕೊಟ್ಟಿನಿ. ಏ ಬಿಂಕದ ಕಟ್ಟಿ ಹಿರಿಯರು ಹೌದು ಅಲ್ಲ ಇದು?
ಬಿಂಕದ ಕಟ್ಟಿದಲ್ರಿ, ನಮ್ಮ ಕುದುರೆ ಆಗ ಬಂದು ಹೋಗೈತ್ರಿ. ಇದು ಯಾವ್ದ್ರಪ್ಪ ಇದ? ಅವ್ರ ಕುಟಾಗ ಯಾರು ಬಂದಾರ?
ಅದು ಈ ಕುದುರೆ ಬಿಂಕದ ಕಟ್ಟಿದ ಅಂತ ನಿಮಗೆ ಹೇಳಕ್ ಹತ್ತಿಲ್ಲ ನಾ.
ಹ್ಞೂ, ಹೇಳ್ರಿ.
ಹೇಳ್ರಿ, ವಿಚಾರ ಮಾಡಿ.
ಯಾವ ಊರಿಗೆ
ಹಾಂ ರೀ.
ನಾ ಆಶೀರ್ವಾದ ಮಾಡೀನಿ, ಯಾವ ಊರಿಗೆ ನಾ ಏನು ನುಡ್ದೀನಿ, ಆ ಥರ ನಾನು ನಡ್ಸಕತ್ತೀನೋ ಇಲ್ಲೋ.
ಹ್ಞೂ. ನಡ್ಸಾಕತ್ತಿರಲ್ಲ.
ಹಂಗ
ಹ್ಞೂ.
ನಿನಗೇನು ಬೇಕಪ್ಪ?
ನೀ ಯಾರ ಹೆಸರು ಹೇಳು ಮತ್ತ, ಯಾ ದೇವರು?
ನನಗ ಈ ಕುದುರೆ ನಡ್ಕೊಳ್ಳಲಾಗೈತೆ.
ಹ್ಞೂ.
ನೀ ಆಶೀರ್ವಾದ ಮಾಡಿಂದ 2 ವರ್ಷ ಚಲೋ ನಡ್ಕೊಂಡೈತೆ. ಅಲ್ಲಿ ಮುಜುವಾರಗಳು ಯಾರೂ ಸರಿ ಇಲ್ಲ, ಅಡ್ಡದಾರಿ ಇದ್ದ ಸಂಬಂಧ ಈ ಕುದುರೆ ಅಲ್ಲಿಗೆ
ಏ ಮುಖಂದರ,
ಹೇಳ್ರಿ.
ನಡೆಯಲಾಗೈತೆ.
ಇದು ನಾವು ತೋಡದ ಕುದುರೆ.
ಹಾಂ ರೀ, ಹೌದನ್ಪ? ಹೌದು ಹೌದೌದು.
ಅಲ್ಲಿ ಏನಂತ ನಾ ಹೋಗಿ ಅಲ್ಲಿ ಆಶೀರ್ವಾದ ಮಾಡಿದ್ಯಾ, ಯಾ ದಾರಿನ ಹಾಕೊಟ್ಟಿದ್ಯಾ, ಆ ದಾರ್ಯಾಗ ನಡೆದ್ರ ನಂದ ಸದಾ ಕಾಲ ಅವ್ರ ಮ್ಯಾಗ ನೆದರಿರ್ತತಿ.
ಅದ್ರಂಗನೇ ನಡ್ಕೋತ ಬಂದೈತಿ ಈ ಕುದುರೆ. ಅಲ್ಲಿ ಅಡ್ಡದಾರಿ ಇಡ್ತಾರ ಮುಜುವಾರ್ಗಳು.
ಅಲ್ಲಿ ಆಟ ಆದ ಮಂದಿ ನಿನ್ನಲ್ಲಿ ಶಕ್ತಿ ಐತಿಲ್ಲ, ನಿನಗ ಕುದುರೆ ಬೇಕಂತ ಕೇಳ್ತಿಲ್ಲ, ನಿನಗ ಬಗ್ಗ ಬಡದು ಒಳಗೆ ಹೊಕ್ಕ.
ನಾ ಇದ್ದಲ್ಲಿ ಹೊರಗೆ ಬಂದಿಟ್ಟಾರ ನನಗ. ಅಲ್ಲಿ ನೀವು ಆಶೀರ್ವಾದ ಮಾಡಿದ್ರಿ, ಮಸೂತಿ ಕಡದ್ ಕೇಸಿ ಮಸೂರಿ ಕಟ್ಟಾಕತ್ತಾರ, ಅರ್ಧಾಗ ಮುರ್ಧ ಇಟ್ಟಾರ. ಹೊರಗೆ ಹೋಗಾಕ ಒಳಗೆ ಹೋಗಾಕ ನನ್ನ ದಾರಿ ಇಲ್ಲ.
ಹೌದಪ್ಪ, ನಿನ್ನ ಕಡೆ ಶಕ್ತಿ ಐತಿಲ್ಲ, ಇಲ್ಲಿ ಬಂದು ಹೇಳ್ತಿಯಲ್ಲ, ಅಲ್ಲಿ ಮಾಡ್ಬೇಕು ನೀನು.
ನಾ ಮಸೂತಿ ಒಳಗೆ ಹೋದ್ರೆ ಇವ್ರಿಗೆ ತೋರಿಸ್ತೀನಿ.
ಹೋಗ, ಎಲ್ಲ ಬಿಚ್ಕೊಂಡ್ ದಾರಿ ಕುಲ್ಲಾ ಮಾಡ್ಕೊಂಡು ಹೋಗ್ಬೇಕು. ಅಟ್ ಶಕ್ತಿ ಇಲ್ಲನ?
ಅಲ್ಲಿ
ನನಗ ದಾರಿ ಬಂದ್ ಮಾಡ್ಬಿಟ್ಟಾರಲ್ಲ ಇಬ್ರು.
ಆ ದಾರಿ ಕುಲ್ಲ ಮಾಡಿ ಕೊಡ್ತೀನಿ ನಾನು.
ಕುಲ್ಲಾ ಮಾಡ್ರಿ ಅದನ್ನ ದಾರಿ ಅವ್ರು. ಹ್ಞೂ.
ಅಲ್ಲಿ ಈ ವರ್ಷ ಏನು ತೋರ್ಸುದು ತೋರಿಸ್ತೇ ನೀನು?
ತೋರಿಸ್ತೀನಿ ನಾನು,
ಹ್ಞೂ, ಆ ಜವಾಬ್ ಕೊಡ್ರಿ, ಅವ್ರ ಕೂಟ ಮಾತಾಡ್ರಿ ನೀವು.
ಏ ಮುಲ್ಲಸಬ,
ಹೌದು.
ಆ ಕುದುರೆಗೆ ಹೇಳ,
ಸರಿ, ಮಾತು ಮುಗೀತು.
ನಾಳೆ ಅಮಾಸಿ,
ಹ್ಞೂ
ಗುದ್ಲಿ ಹಾಕುವ ಅಮಾಸಿ ಬರ್ಬೇಕು.
ಹ್ಞೂ
ಬಂದು
ಹ್ಞೂ ಬಾ, ಹೇಳು, ಮೇಲೆ ಹೇಳು, ಹೇಳು.
ಅಲ್ಲೇ
ನಾ ಕೇಳಿ ಹೇಳ್ತೀನಿ, ಇಲ್ಲ ಹೇಳು.
ತಡಿ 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 ತಡ್ರಿ.
ಅವ್ರು ಹೇಳೋದು ಕೇಳು, ಹೇಳು ಹೇಳ.
ಆ ದಾರಿ
ಹೇಳು, ಅವ್ರು ಏನು ಹೇಳ್ತಾರೆ ಕೇಳ ಮೊದಲ.
ಕುಲ್ಲ ಆಗಬೇಕಾದ್ರೆ, ನಾ ಕುಲ್ಲ ಮಾಡ್ಬೇಕಾದ್ರೆ
ಹ್ಞೂ.
ಅವ್ರು ಏನು ಹೇಳ್ತಾರೆ ಕೇಳಪ್ಪ ಮೊದಲ.
ಬಸ್
ಹ್ಞೂ.
ಅವರು ಬಸ್ಸಿಗೆ ಬರಲಿ, ಗಾಡಿನ ತೊಗೊಂಬರ್ಲಿ.
ಹ್ಞೂ.
ಗಾಡಿ ತಂದ್ರೆ ಗಾಡಿ ಹತ್ತಿದ್ರಕ್ಕನ ಶುರು ಹಿಡಿದಿದ್ದು ಆ ಊರ ದರ್ಗಾಕ್ಕೆ ಹೋಗು ಮಟನು ಲಿಂಬೆಯನ್ನು ಕಡ್ಕೊಂತ ಒಕ್ಕೊಂತ ಹೋಗ್ಬೇಕು.
ಹೌದನಪ್ಪ?
ಹೋಗ್ತೀರಾ? ಹ್ಞೂ, ಹೋಕ್ಕಾರಂತ.
ಮುಂದಲ ಮಾಸಿ
ಮುಂದಿನ ಮಚ್ಚಿ ಮಾಡ್ಬೇಕಂತ ನೋಡ್ರಿ, ಮಾಡ್ತೀರಾ ಹಂಗ?
ಆಮ್ಯಾಗ ಅದನ್ನ ಏನಿದ್ರು ಅದನ್ನ ದಾರಿ ಬಯಲು ಮಾಡ್ತೀನಿ, ಹೋಳು ಮಾಡ್ತೀನಿ. ಅಲ್ಲೇ ಜನ ಬಾಗ್ಸೋದು, ಕುರು ತೋರ್ಸೋದು ಅದು ನಿನಗೆ ಬಿಟ್ಟದ್ದು.
ತೋರಿಸ್ತೀನಿ ನಾನು ಅವರಿಗೆ.
ಏನಾಗುದೇ ಇಲ್ಲ ನಿನ್ನ ಕೈಲಿ.
ಈ ಕುದುರೆ ನನ್ನ ಇದ್ರ ನಾ ಮಾಡ್ತೀನಿ.
ತೋರಿಸ್ತೀನಿ ತೋರಿಸ್ತೀನಿ, ಇಲ್ಲಿ ಕೊಡ್ತೀರಿ ನನಗೆ ವಚನ. ಅಲ್ಲೇ ಆ ಟೈಮ್ದಾಗ ಮೂಲ್ಯಕ್ಕೆ
ಮತ್ತು ಜನ ನಂಬಬೇಕಲ್ರಿ, ಮತ್ತೆ ಏನಾರು ಒಂದು ಮಾಡಬೇಕು.
ಜನ ಬಾಗ್ಬೇಕಾದ್ರ, ಜನ ನಂಬಬೇಕಾದ್ರ, ಜನ ಒಲಿಬೇಕಾದ್ರ
ಆ ಟೈಮ್ಗೆ ನಾವು ಹೋಗ್ಬೇಕಂದ್ರ ಅಲ್ಲಿ ಭಾಳ ಇದು ಮಾಡ್ತಾರ.
ಏ ಆಟ್ರ ಪೂರ್ತಕ್ಕ ಕುದುರೆ ತಗೋಬಾರ್ದು. ತಗೊಂಡ್ರ ಅದನ್ನ ನಡೆಸೋ ಕೆಪಾಸಿಟಿ ನಿಮ್ಮಲ್ಲಿ ಇದ್ರೆ ತಗೋಬೇಕು.
ಏ ಸಿದ್ಧಸ್ ಮಾಡ್ಬೇಕು ನೋಡ.
ವರ್ಷನ ಆಶೀರ್ವಾದ ಮಾಡಿ ಮಾಡಿ ಕಳಿಸ್ತೀನಿ. ಜಗತ್ತದೊಳಗ 185 ಊರಾಗ ನಾ ಅವತಾರ ಕೊಟ್ಟಿನಿ, ನಾನಾದೀನಿ. ಯಾರಾಗ ಒಂದು
ಪಟ ಪಟ ಹೇಳ್ಬೇಕು, ಭಕ್ತರು ಭಾಳ ಮಂದಿ ಅದಾರ.
ಹೇಳ್ಬೇಕ, ನಡ್ಸೋಂಗಿದ್ರ ಕುದುರೆ ತಗೋಬೇಕು, ನಡ್ಸೋದಾಗ್ಲಿಕ್ಕಂದ್ರ ಆ ಕುದುರೆ ಬಿಟ್ಟು ತಟ್ಟ.
ತಗೊಂತೀನಿ ನಾನು,
ಏನ್ ತಗೋತೀರಿ?
ನಡೆಸ್ತೀನಿ, ಎಲ್ಲ ನಡೆಸ್ತೀನಿ,
ಹಂಗಾರೆ ವಚನ ಕೊಡ್ರಿ. ಸರಿ.
ಒಳಗೆ ಹೋಗಾಕ ದಾರಿ ಕೊಡುವಾಗ ಅವರು ಒಳಗೆ ಹೋಗಿಂದ ಜನರಿಗೆ ನೀ ಕುರು ತೋರ್ಸ, ನಮ್ ನಿನ್ನ ಶಕ್ತಿ ಇದ್ರೆ ಮುಟ್ಟ ಅದನ್ನ, ಇಲ್ಲಕ ಮುಟ್ಟಕ್ಕೆ ಹೋಗ್ಬೇಡ.
ಅದನ್ನ ಹೇಳ್ತಾರ, ಅದನ್ನ ಹೇಳ್ತಾರ, ತಿಳ್ಕೊಬೇಕು.
ತೋರಿಸ್ತೀನಿ ನಾನು,
ಹಂಗ ತೋರಿಸ್ತೀನಿ ಅಂತ ಬಾಯ್ ಮಾತಿನ ಅಂದ್ರೆ ಅಲ್ಲ, ಅದು ದಾರಿ ತೋರ್ಸೋದು ಅಷ್ಟೇ ಅವ್ರ ಕರ್ತವ್ಯ. ಅಲ್ಲಿ ಜನರಿಗೆ ಕುರು ತೋರ್ಸೋದು ನಿಂದು, ಇಲ್ಲಕ ಮುಟ್ಬೇಡ.
ತೋರಿಸೇ ತೋರಿಸ್ತೀನಿ.
ಇಲ್ಲಕ ನಿನಗಿದಾಯ್ತು ನೋಡೋದು, ನಾಗ ಹೇಳ್ತೀನಿ.
ನಮ್ಮ ಅವತಾರ ಏಟಿರ್ತೈತೋ ಅದರ ಮಿಕ್ಕಿ ನೀವು ತೋರ್ಸಕ್ ಹೋದ್ರ ನಡೀದಿಲ್ಲ. ನಾವಿದ್ದಾಗ ನಾವು ಏಟು ಶಕ್ತಿ ಕೊಡ್ತೀವಿ, ಏನು ಕೊಡ್ತೀವಿ, ಅದಿಷ್ಟ ಪಾಲನೆ ಮಾಡ್ಬೇಕು.
ತಿಳ್ಕೊಳ್ರಿ, ಬರಕಲ್ಲ.
ಬಲ್ಲ ಬಲ್ಲಂಗ ಮಾಡಿದ್ರ ಈ ತರ ಹಾಕಿರಿ, ಹೆಸರು ಕೆಡುದ ಯಾರ್ದು?
ಹೇಳ್ರಿ, ಡಿಕ್ಲೇರ್ ಆಗಿರ್ಲಿ ಅದು.
ಎರಡರಾಗ ಒಂದು ನನಗ ವಚನ ಕೊಡ್ಬೇಕ.
ಕೊಡ್ರಿ, ನಿಮ್ಮ ಶಕ್ತಿ ರೀ. ನಿಮ್ಮ ಹೊಸ ಸಲಹೆ ಎಲ್ಲರೂ ಬರ್ತಾರೆ.
ಬಹಳ ಸೋಸಿ ವಿಚಾರ ಮಾಡಿ ಲೆಕ್ಕ ಹಾಕಿ ನೀಗುತ್ತ ನೀಗುದಿಲ್ಲ ಅನ್ನೋದು.
ಈ ಕುದುರೆ ಅಲ್ಲಿ ನನ್ನ 5 ಮಂದಿ ಹಿರಿಯರದಾರ. ಆ ಗೋರಿ ತನಕ ಹೋಗಿ ನನ್ನ ಸವಾರಿ 2 ತಾಸು ಮುಂಚೆಗ ಹೋಗಿ ಕುಂದಿರ್ಬೇಕು.
ಅವ್ರಿಗೆ ಹೇಳ ಅಲ್ಲಿ ನಿಮ್ಮ ಊರನ್ನವ್ರಿಗೆ, ನಾವು ಹೆಂಗೆ ಬಂದು ಹೇಳಕ್ಕಾಗತ್ತೆ ನಿಮಗೆ?
ಇಲ್ಲ, ನಿಮ್ಮ ಮುಂದಿಂದ ಹೇಳಿದ್ರೆ ಏನಾಗತ್ತೆ? 5 ಮಂದಿ
ನಮ್ಮ ಮುಂದೆ ಹೇಳಿದ್ರೆ ನಮ್ಗೆ
ಈಗ
ಪಂಚರ್ ನೀವು
ಆಗಲ್ಲ.
ಅಲ್ಲಿಂದ ನನಗೆ ಗೊತ್ತಿಲ್ಲಪ್ಪ, ಇಲ್ಲಿ ಏನಂತ ನನಗೆ ವಚನ ಕೊಡ್ತಿ ಕೊಡು.
ಅದನ್ನ ನಡೆಸೋದು ನಡೆಸೋದಾಗಲ್ಲ.
ಕೊಟ್ಬಿಡು, ನಾನು ನಡೆಸ್ಕೊಡ್ತೀನಿ ಅಂತ ಅಂತಾರೆ, ಇಲ್ಲಿ ಇಲ್ಲ ಅಂತಾರೆ. ಎರಡರಾಗ ಒಂದು ಹೇಳ್ತಾರೆ.
ಅಲ್ಲೋಗಿ ನನ್ನ ಸವಾರಿ ಮುಂಚೆಗೆ 2 ತಾಸು ಮುಂಚೆಗೆ ಹೋಗಿ ಕುಂತ್ರ ನಾನು ಪುನಃ ನಾನು ನಡೆಸ್ಕೊಡ್ತೇನೆ.
ಹಂಗೆ ಹೇಳ್ತೀಯಪ್ಪ ನೀನು.
ನಿನ್ಗೆ ಗೊತ್ತಾಕತ್ತನ್ ಬೇಗ ಅಲ್ಲಿ ಹೇಳೋರಿಗೆ.
ಅಲ್ಲಿ ಯಾರು ಕೇಳಂಗಿಲ್ರಿ.
ಕೇಳೋದಿಲ್ಲ ಅಂದ್ರೆ ಮತ್ತೆ ಕುದುರೆ ಯಾಕೆ ತಗೋಬೇಕ?
ಅದ್ ಯಾರ್ದ್ರಾಗ ಒಂದ್ ಮಾಡ್ಲಿ ಅಂತ ಕರ್ಕೊಂಡ್ ಬಂದೀವ್ರಿ ನಾವ್.
ನನ್ನ ಹಳೆ ಕುದುರೆ ಅದಾವಲ್ಲ ಗೋರಿ.
ಅಲ್ಲಿ ಯಾರು ಕೇಳಂಗಿಲ್ರಿ.
ಕೆಳಗಿಲ್ಲ ಅಂತ ಹೇಳಕತ್ತಾನೆ ಈಗ ಅವ. ಆ ಅಜ್ಜಿಗೆ ಏನಂತ ಕೊಡ್ತಾನೆ?